ಫಸ್ಟ್ ನಮಗ್ ಗೊತ್ತಾಗ್ಬೇಕು ಕಿಡ್ನಿ ಫೇಲ್ಯೂರ್ ಯಾಕಾಗಿ ಆಗ್ತಿದೆ ನಮ್ಗೆ.
ಇದೆ. ಸೊ ಕಿಡ್ನಿ ಇರೋದು ಸೊಂಟದಲ್ಲ, ಬೆನ್ನಲ್ಲಿ.
ಓಕೆ, ಬೆನ್ನಲ್ಲಿ.
ಇದಕ್ಕೆ ಎಷ್ಟು ಲೋಡ್ ತಡ್ಕೊಳಕ್ಕಾಗುತ್ತೆ ಅಷ್ಟು ತಡ್ಕೊಳಕ್ಕಾಗುತ್ತೆ.
ಓಕೆ,
ನಾವು ಬೆವರಕ್ ಶುರು ಮಾಡಿದ್ರೆ ಇಡೀ ದೇಹ ಆಕ್ಟಿವೇಟ್ ಆಗುತ್ತೆ. ಸೊ ಈ ಕಿಡ್ನಿಗಳು ಸ್ಟ್ರೆಂಥನ್ ಆಗ್ಬೇಕು, ಚೆನ್ನಾಗಿರ್ಬೇಕು ಅಂತಂದ್ರೆ ಎಮೋಷನ್ ಬಂದು ಫಿಯರ್ ಮತ್ತೆ ಸ್ಟ್ರೆಸ್. ನೀವು ಮುದ್ದೆನ ಬೆಳಿಗ್ಗೆ ಊಟ ಮಾಡಿ, ರಾತ್ರಿ ತನಕ ನಿಮ್ಗೆ ಎನರ್ಜಿ ಖರ್ಚಾಗುತ್ತೆ, ನಿಮ್ಗೆ ಏನು ಸೆಂಟ್ರಿಗ್ ಜಂಕ್ ತಿನ್ಬೇಕನ್ಸಲ್ಲ. ಅದು ಬಿಟ್ಬಿಟ್ಟು ನೀವು ರಾತ್ರಿ ಹೊಟ್ಟೆ ತುಂಬಾ ಮುದ್ದೆ, ಮುದ್ದೆ ಕ್ಯಾಲ್ಸಿಯಂ ರಿಚ್. ಕಿಡ್ನಿ ಪೇಷಂಟ್ಸ್ ನಾವು ಮುದ್ದೆ ತಿನ್ನಂಗೆ ಇಲ್ಲ ಅಂತ ಹೇಳ್ತೀವಿ. ಸುಮ್ನೆ ಪ್ರೋಟೀನ್ ಶೇಕ್ ಕುಡಿಯೋದು.
ಕರೆಕ್ಟ್.
ಈ ತಿಂಗಳು ಈ ಪ್ರೋಟೀನ್, ಮುಂದಿನ ತಿಂಗಳು ಆ ಪ್ರೋಟೀನ್, ನಮ್ದು ಕ್ಲೀನ್ ಪ್ರೋಟೀನ್, ನಿಮ್ದು ಕ್ಲೀನ್ ಪ್ರೋಟೀನ್. ಯೂರಿನ್ ಸ್ಮೆಲ್ ಜಾಸ್ತಿ ಬರೋದು, ಯೂರಿನ್ ನೊರೆ ಬರೋದು, ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಪ್ರೋಟೀನ್ ಲೀಕ್ ಆಗೋದು, ಕ್ರಿಯೇಟಿನ್ ಹೆಚ್ಚು ಕಡಿಮೆ ಆಗಿರೋದು.
ಹ್ಮ್ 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 ಬೇಗ ಬೇಗ ಬೇಗ.
ಯಾರು ಜಲ್ದಿ ಮಲ್ಕೋತಾನೆ, ಯಾರು ಜಲ್ದಿ ಎದ್ದೇಳ್ತಾನೆ, ಅವನಿಗೆ ಹೆಲ್ದಿ ವೆಲ್ದಿ ವೈಸ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ವಿಚಾರವಾಗಿ ನಾವು ಪ್ರತಿದಿನ ಒಂದೊಂದು ಕಾರ್ಯಕ್ರಮಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀವಿ. ನನ್ನ ಜೊತೆ Dr. Vinay Kumar ಅವರು ಇದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ಅವರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೆ, ನಾನು ಹೆಕ್ಕಿ ತರುವಂತ ಪ್ರಶ್ನೆ ನಮ್ಮ ವೀಕ್ಷಕರದ್ದೇ ಆಗಿರುತ್ತೆ.
ಸರ್,
ಕೆಲವೊಂದು ಪ್ರಶ್ನೆಗಳ ಬಗ್ಗೆ ಅವರು ಕಮೆಂಟ್ಸ್ ಅನ್ನ ಮಾಡಿರ್ತಾರೆ, ಅದ್ರ ಬಗ್ಗೆನೇ ನಾನು ನಿಮ್ಮ ಹತ್ರ ಮಾತಾಡೋದು.
ಹೌದು
ನಾವು ನಮ್ಮ ಕಾರ್ಯಕ್ರಮವನ್ನು ನೋಡುವವರಿಗೆ ನಾವು ಹೇಳೋದಿಷ್ಟೇ, ಒಂದಿಷ್ಟು ನಿಮ್ಮ ಜೀವನವನ್ನ ಬದಲಾಯಿಸ್ಕೊಳ್ಳಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಈ ತರ ಕಾರ್ಯಕ್ರಮವನ್ನು ಕೊಟ್ಟಾಗ ಅದು ಅವ್ರಿಗೆ ರಿಲೇಟೆಡ್ ಆಗಿಲ್ಲ ಅಂದ್ರೂ ಇನ್ನೊಬ್ರು ಅವ್ರ ಸಂಬಂಧಿಕರು ಯಾರಾದ್ರೂ ಇದ್ರೆ ಅವ್ರಿಗೆ ಶೇರ್ ಮಾಡಿದ್ರೆ ಆ ಮಾಹಿತಿ ಅವ್ರಿಗೆ ತಲುಪ್ಲಿ ಅಂತ. ಇದು ಯಾವುದೇ ದುಡ್ಡು ಕೊಡುವಂತ ಪ್ರೋಗ್ರಾಮ್ ಅಲ್ಲ. ಸೊ ಹಾಗಾಗಿ ಇದೊಂದು ಇನ್ಫಾರ್ಮೇಶನ್ ವಿಡಿಯೋ ಇದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಡಾಕ್ಟ್ರೆ, ಈ ಕಿಡ್ನಿ ಫೇಲ್ಯೂರ್ ಅನ್ನೋದು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ.
ಹೌದು,
ಅಂದ್ರೆ ಆಫ್ಟರ್ ಕೋವಿಡ್ ಜಾಸ್ತಿ ಆಗುತ್ತೆ ಅಂತ ಒಂದಿಷ್ಟು ಜನ ಹೇಳ್ತಾರೆ, ಅಥವಾ ನಮ್ಗೆಲ್ಲ BP ಜಾಸ್ತಿ ಆಗಿದೆ, ಹಾಗೆ ಹೀಗೆ ಅದು ಇದು ಶುಗರ್ ಬಂದಿದೆ, ಅದರಿಂದ ಕಿಡ್ನಿ ಫೇಲ್ಯೂರ್ ಆಗ್ತಿದೆ ಅನ್ನೋರು ಒಂದಿಷ್ಟು ಜನ ಇದ್ದಾರೆ. ಸೊ ನಾನು ಇದನ್ನೆಲ್ಲ ತುಂಬಾ ನಂಬೋಕ್ ಆಗಲ್ಲ ಅಂತ ಅನ್ಕೊಂತೀನಿ.
ಹೌದಾ,
ಯಾಕಂದ್ರೆ ಫಸ್ಟ್ ನಮಗ್ ಗೊತ್ತಾಗ್ಬೇಕು ಕಿಡ್ನಿ ಫೇಲ್ಯೂರ್ ಯಾಕಾಗಿ ಆಗ್ತಿದೆ ನಮ್ಗೆ, ಅದು ಆಗ್ತಿದೆ ಅಂತ ಹೇಳಿದ್ರೆ ಅದ್ರ ಲಕ್ಷಣಗಳು ಏನು ಅನ್ನೋದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ಇದೆ ಏನು?
ಗಮನ ಬಿಟ್ಟು ಈ ಕಾರ್ಯಕ್ರಮವನ್ನ ನೋಡಿ, ಡಾಕ್ಟರ್ ಕೊಡುವಂತ ಇನ್ಫಾರ್ಮೇಶನ್ ಅನ್ನ ಪಕ್ಕಾ ಕೇಳಿ ನಿಮ್ಮವರಿಗೂ ಈ ಕಾರ್ಯಕ್ರಮವನ್ನು ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Doctor, over to you. Yes,
Okay sir. So ನಾವು ಒಂದು ಏನಂತ ತಗೋತೀವಿ ಅಂತ, ನಮ್ಮ ಬಾಡಿಲಿರೋ ಎಲ್ಲ ಆರ್ಗನ್ಗಳನ್ನ ಒಂದು ಫ್ಯಾಮಿಲಿ ಅಂತ ಕನ್ಸಿಡರ್ ಮಾಡ್ತೀವಿ.
okay.
So ಇದಕ್ಕೊಂದು ಆಮೇಲೆ ಹೇಳ್ತೀನಿ ನಾನು.
ಹ್ಮ್
ಓಮ ಭೂಮಿ ಅಂತ, ಇದು ಅರ್ಥ ಅಂದ್ರೆ ನಾವಿರೋದು ಭೂಮಿ, ಹ್ಯೂಮನ್ ಅಂತಂದ್ರೆ ನಮ್ದು, ಹೆವನ್ ಅಂದ್ರೆ ಸ್ವರ್ಗ.
ಹ್ಮ್ ಭೂಮಿ, ಹಾ, ಹ್ಮ್, ಸ್ವರ್ಗ, ಹ್ಮ್
ಸೊ ಆರ್ಗನ್ಸ್ಗಳನ್ನ ಹಿಂಗ್ ಡಿವೈಡ್ ಮಾಡ್ಕೊಂಡಿದೀವಿ.
ಹ್ಮ್,
ಸೊ ಕಿಡ್ನಿ ಮೆರಿಡಿಯನ್ನು ಕಾಲಿಂದ ಶುರುವಾಗುತ್ತೆ.
ಓಕೆ ಓಕೆ
ಕಾಲಿಂದ ಶುರುವಾಗಿ ನಿಮ್ಗೆ ಕೆ ಅಂತ ಕಾಣಿಸ್ತಿದೆ ಅಲ್ವಾ?
ಓಕೆ, ಹಾ ಹಾ
ಸೊ ಕಾಲಿಂದ ಶುರುವಾಯ್ತು, ಅಲ್ಲಿಂದ ಬಂತು ನಿಮ್ಗೆ ಕಿಡ್ನಿ 11, 12, 13, 14, 15 ಇಲ್ಲಿ ಕಾಣಿಸ್ತಿದೆ ಅಲ್ಲ?
ಹಾ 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 ಹಾ,
ಸೊ ಇದು ಒಂದು ಮೆರಿಡಿಯನ್ ಎಲ್ಲಿ ತನಕ ಇದೆ?
ಓಕೆ,
K27.
Okay.
So ಅಂದ್ರೆ ಕಿಡ್ನಿಯಲ್ಲಿ 27 ಪಾಯಿಂಟ್ಸ್ ಈ ಕಡೆ ಮತ್ತೆ ಆ ಕಡೆ ಇದೆ. ಸೊ ಇದನ್ನ ಹೆಂಗ್ ತಗೊಳ್ಳೋದಂತಂದ್ರೆ, ಇದನ್ನ ಒಂದ್ ಮೆಟ್ರೋ ಸಿಟಿ ಅನ್ಕೊಳ್ಳಿ, ಒಂದ್ ಸಿಟಿ ಅನ್ಕೊಳ್ಳಿ, ಇದೊಂದು metro line, yellow line ಅಥವಾ ಬ್ಲೂ ಲೈನ್ ಅನ್ಕೊಳ್ಳಿ.
Okay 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 okay.
So ಒಂದ್ ಕಡೆಯಿಂದ ಒಂದ್ ಕಡೆ ನಮ್ಗೆ ಒಂದೊಂದು ಮೆರಿಡಿಯನ್ ಅಲ್ಲೂ ಒಂದೊಂದು ಕೆಲಸ ಇದೆ.
ಹ್ಮ್ ಎಸ್.
ನೀವು ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಹತ್ರ ಹೇಳಿದ್ರೆ ರಾಮೇಶ್ವರಂ ಕೆಫೆಗೆ ಹೋಗ್ಬೋದು, ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಹೇಳಿದ್ರೆ ಇಸ್ಕಾನಿಗೆ ಹೋಗ್ಬೋದು, ಅಥವಾ ನೀವು ಅಲ್ಲಿಂದ ಮುಂದೆ ಹೋದ್ರಿ ಎಲ್ಲೋ ರಾಜಾಜಿನಗರ, ಬೇರೆ ಬೇರೆ ಸ್ಟೇಷನ್ ಇಳಿದಾಗ ನಿಮಗೆ ಬೇರೆ ಬೇರೆ ರೆಸ್ಪಾನ್ಸಿಬಿಲಿಟೀಸ್ ಕೆಲಸಗಳು ಇರುತ್ತೆ.
ಹಾಂ, ಹೌದು ಹೌದು. ಹ್ಮ್ ಹ್ಮ್ ಎಸ್. ಹಾಂ, ಆಗುತ್ತೆ. ಹ್ಮ್.
ಸೊ ಇದು kidney.
Okay.
So bilateral meridian, ನಮ್ಗೆ ಎರಡು ಕಿಡ್ನಿ ಇದೆ, ಎರಡು ಮೆರಿಡಿಯನ್.
ಹ್ಮ್ ಹ್ಮ್
ಕಿಡ್ನಿದು ಪೇರಿಂಗ್ ಆರ್ಗನ್ ಅಂದ್ರೆ ಗಂಡ ಹೆಂಡತಿ ಅಂತ ತಗೊಳ್ಳೋದಾದ್ರೆ ಅದ್ರದ್ದು ಯೂರಿನರಿ ಬ್ಲಾಡರ್.
ಹ್ಮ್
ಯೂರಿನರಿ ಬ್ಲಾಡರ್ ಎಲ್ಲಿಂದ ಶುರುವಾಗಿ ಎಲ್ಲಿ ಮುಗಿಯುತ್ತೆ? BL ಅಂತ ಕಾಣಿಸ್ತಿದೆ ನಿಮ್ಗೆ.
ಹಾಂ
ಸೊ BL ಮುಖದಲ್ಲಿ ಶುರು ಆಗುತ್ತೆ.
ಹಾಂ. ಓಕೆ.
ಎಲ್ಲಿ ಕಾಣಿಸ್ತಿದೆಯಾ? BL4, BL3, BL2, BL1 ಕಣ್ಣಿಂದ ಶುರುವಾಗಿ ಕಾಲಲ್ಲಿ ಎಂಡ್ ಆಗುತ್ತೆ.
ಹಾಂ, ಓಕೆ. ಹಾಂ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಂ. ಹ್ಮ್. Okay okay.
ನಿಮ್ಗೆ ಇಲ್ಲಿ ನೋಡ್ರಿ, ಈ ಬ್ರೌನ್ ಕಲರ್ ಲೈನ್ ಇದೆಯಲ್ಲ, ಸೊ ಎಲ್ಲಿ ತನಕ ಇದೆ?
ಹ್ಮ್. ಓಕೆ.
ಇಲ್ಲಿದೆ. ಸೊ ಈ ಕಡೆ ಇಡ್ತೀನಿ, ಕಾಣಿಸುತ್ತೆ.
ಹ್ಮ್
ಇಲ್ಲಿ BL 56, 57 ಎಂಡಿಗೆ ಬಂತಲ್ವಾ?
ಹ್ಮ್ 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 ಹ್ಮ್. ಓಕೆ ಓಕೆ.
ಸೊ ಇದು ಪೇರಿಂಗ್ ಆರ್ಗನ್.
ಹಾಂ ಹಾಂ.
ಕಿಡ್ನಿ ಇರೋದು ಇಲ್ಲಿ ಇಷ್ಟೇ ಇಷ್ಟು ಚಿಕ್ಕದು ಅಂತ ಅನ್ಸ್ಬೋದು.
ಹ್ಮ್. ಓ, ಇಲ್ಲಿದೆ ಕಿಡ್ನಿ.
ಇಲ್ಲಿದೆ ಕಿಡ್ನಿ.
ಹ್ಮ್.
ಸೊ ಕಿಡ್ನಿ ಇರೋದು ಸೊಂಟದಲ್ಲ, ಬೆನ್ನಲ್ಲಿ.
ಓಕೆ, ಬೆನ್ನಲ್ಲಿ. ಓಕೆ,
ನಮ್ದು ಶ್ವಾಸಕೋಶಕ್ಕೆ ಒಂದು ರಿಬ್ ಕೇಜ್, ಆ ಲೈನ್ಗೆ ಬರ್ತವೆ ಕಿಡ್ನಿಗಳು.
ಕರೆಕ್ಟ್. ಹ್ಮ್ ಹ್ಮ್.
ಸೊ ಇದು ನಿಮ್ ಶ್ವಾಸಕೋಶ.
ಓಕೆ. ಹ್ಮ್.
ಇಲ್ಲಿ ನಿಮಗೆ ಲಿವರ್ ಹೊಟ್ಟೆ ಇರುತ್ತೆ. ಕರೆಕ್ಟ್ ಆಗಿ ಆ ಲಿವರ್ ಹೊಟ್ಟೆ ಹಿಂದೆ ನಿಮಗೆ ಕಿಡ್ನಿ ಇರುತ್ತೆ.
ಕಿಡ್ನಿ ಇರುತ್ತೆ.
ಸೊ ಇಲ್ಲಿರುತ್ತೆ. ನಮಗೆ ಇಲ್ಲಿ 22, 23 ಕಾಣಿಸ್ತಿದೆಯಲ್ಲ, ಸೊ ಇದು ನಮ್ದು kidney meridians, Back point of kidney.
ಹಾಂ. ಓಕೆ. ಹಾಂ. hmm
Organ ಇಷ್ಟು ಚಿಕ್ಕದಾದ್ರೆ ಇದ್ರದ್ದು ರೋಲ್ ಏನು ಅಂತಂದ್ರೆ ರಕ್ತನ ಶುದ್ಧಿ ಮಾಡಿ ಯೂರಿನರಿ ಬ್ಲಾಡರ್ಗೆ ಕಳಿಸ್ಬೇಕು ಆ ಕಸನ, ಅದು ಯೂರಿನಲ್ಲಿ ಪಾಸ್ ಆಗ್ಬೇಕು.
ಹ್ಮ್. Okay okay ಓಕೆ
ಇದಕ್ಕೆ ಎಷ್ಟು ಲೋಡ್ ತಡ್ಕೊಳಕ್ಕಾಗುತ್ತೆ ಅಷ್ಟು ತಡ್ಕೊಳಕ್ಕಾಗುತ್ತೆ.
ಓಕೆ.
ನಾವು ಬೆವರಕ್ ಶುರು ಮಾಡಿದ್ರೆ ಇಡೀ ದೇಹ ಆಕ್ಟಿವೇಟ್ ಆಗುತ್ತೆ, Bladder meridian activate ಆಗುತ್ತೆ.
Yes.
ಯಾರು ಜಾಸ್ತಿ ಬೆವರ್ತಾರೋ ಅವ್ರಿಗೆ ಜಾಸ್ತಿ ಕಿಡ್ನಿ ಫೇಲ್ ಆಗಲ್ಲ. ನೀವು ಅಬ್ಸರ್ವ್ ಮಾಡಿ, ಚೆನ್ನಾಗಿ ಎಕ್ಸರ್ಸೈಸ್ ಮಾಡೋರು, ಈ ಫುಟ್ಬಾಲ್ ಆಡೋರು, ಕ್ರಿಕೆಟ್ ಆಡೋರೆಲ್ಲ ಅವ್ರ ದೇಹ ಎಷ್ಟು ಕಸ ತಗೊಳುತ್ತೋ ಅಷ್ಟನ್ನ ಹೊರಗಡೆ ಬೆವರಲ್ಲೇ ಹಾಕುತ್ತೆ.
ಹ್ಮ್ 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 ಹ್ಮ್.
ಅವ್ರಿಗೆ ಕಿಡ್ನಿಗೆ ರೋಲೇ ಇಲ್ಲ.
ಹಾಕುತ್ತೆ. ಹಾಂ
ಈ ಕ್ರಿಕೆಟ್ ಮ್ಯಾಚ್ ಎಲ್ಲ ಆಡೋರು ಇರ್ತಾರಲ್ಲ, ಸೆಂಟಿಗೆನ್ನು ಉದಾಹರಣೆಗೆ ವಿರಾಟ್ ಕೊಹ್ಲಿ ಅಥವಾ ರೋಹಿತ್ ಶರ್ಮಾ ಯಾರಾದ್ರೂ ಸ್ಟಾರ್ಟಿಂಗ್ ಬ್ಯಾಟಿಂಗ್ ಮಾಡಕ್ ಬಂದ್ರೆ 20 ಓವರ್ ಮ್ಯಾಚ್ ಅಂತಂದ್ರೆ 2 ತಾಸು ಗ್ರೌಂಡ್ ಇರ್ತಾರೆ.
ಹ್ಮ್. ಹೌದು.
2 ತಾಸು ಏನು ಯೂರಿನ್ ಪಾಸ್ ಮಾಡಕ್ ಹೋಗಲ್ಲ.
ಇಲ್ಲ.
ಬಾಡಿಗೆ ಆಲ್ಟರ್ನೇಟ್ ಮೆಕ್ಯಾನಿಸಮ್ ತನ್ ತಾನೇ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ.
ಹೌದು.
ಈಗ ನಮ್ಗೆಲ್ಲ ರೋಡ್ ಬ್ಲಾಕ್ ಇದೆ, ನಾವೇನ್ ಮಾಡ್ತೀವಿ? ಗಲ್ಲಿ ಗಿಲ್ಲಿ ಹಿಡ್ಕೊಂಡು ಹೋಗ್ತೀವಿ ನಾವ್, ಅಲ್ಲಿ ಕಾಯಲ್ಲ ರೋಡ್ ಬ್ಲಾಕ್ ಮುಗಿಯೋ ತನಕ, ಲ್ಯಾಂಡ್ ಸ್ಲೈಡ್ ಆಯ್ತು ಅಂತ ನಂಗೆ.
ಹೌದಾ, ಕಾಯಲ್ಲ. ಹಾ ಹಾ, ಕರೆಕ್ಟ್ ಕರೆಕ್ಟ್. ಹೌದು ಹೌದು.
ಸೊ ಈ ಕಿಡ್ನಿಗಳು ಸ್ಟ್ರೆಂಥನ್ ಆಗ್ಬೇಕು, ಚೆನ್ನಾಗಿರ್ಬೇಕು ಅಂತಂದ್ರೆ ಎಮೋಷನ್ ಬಂದು ಫಿಯರ್ ಮತ್ತೆ ಸ್ಟ್ರೆಸ್.
ಓಕೆ.
ಯಾವ ತರ ಫಿಯರು? ಎಲ್ಲಾ ತರ ಫಿಯರ್. ನಾನ್ ನನ್ನ ತಂದೆ ತಾಯಿನ ಸರಿ ನೋಡ್ಕೊಂಡೇನೋ ನನಗೆ ಕೆಟ್ಟದಾಗುತ್ತೆ, ನನ್ನ ಮಕ್ಳು ನನ್ನನ್ನ ಸರಿ ನೋಡ್ಕೊಳ್ಳಲ್ಲ.
ಹ್ಮ್.
ಇದು ಒಂದು ಇಂಡಿಯನ್ ಸೊಸೈಟಿಯಲ್ಲಿ common fear.
Okay okay.
Financial fear, ಇವತ್ತು ಹಿಂಗಿದೀನಿ ನಾಳೆ ಏನಾಗುತ್ತೋ.
ಹಾ. ಓಕೆ. ಹಾ.
ಇವತ್ ನನ್ನ ಹತ್ರ ದುಡ್ಡಿದೆ, ನಾಳೆ ದುಡ್ಡಿರುತ್ತೋ ಇಲ್ವೋ. ಇವತ್ ನನ್ನ ಹತ್ರ ಆರ್ಥಿಕತೆ ಚೆನ್ನಾಗಿದೆ, ನಾಳೆ ಇರುತ್ತೋ ಇಲ್ವೋ. ಬಿಸ್ನೆಸ್ ಮಾಡ್ಲಾ ಬೇಡವಾ, ಸ್ಟಾಕ್ಸ್ ಅಲ್ಲಿ ಶೇರ್ಸ್ ಅಲ್ಲಿ ದುಡ್ಡು ಹಾಕ್ಲಾ, ಲಾಸ್ ಆಗುತ್ತಾ, ಬೇಡದಿದ್ ವಿಚಾರಗಳೆಲ್ಲ ಸ್ಟ್ರೆಸ್ ಮಾಡ್ಕೊಳ್ಳೋದು.
ಓಕೆ.
ಪ್ರತಿ ಸರಿ ಸ್ಟ್ರೆಸ್ ಆದ್ರೆ ಇಲ್ಲಿದಾವಲ್ಲ ಇವೇ ಅಡ್ರಿನಲ್ ಗ್ಲ್ಯಾಂಡ್.
ಹ್ಮ್ ಹ್ಮ್
ಆಗ್ಲೇ ಮಾತಾಡ್ತಿದ್ವಿ ನಾವು, ಅಡ್ರಿನಲ್ ಗ್ಲ್ಯಾಂಡ್ ಇರುತ್ತೆ.
ಹೌದು ಹೌದು ಹೌದು. ಹಾ ಹಾ ಹಾ.
ನೀವು ಅದಕ್ಕೆ ಎಷ್ಟು ಹಿಂಸೆ ಕೊಡ್ತೀರಾ ಅಷ್ಟು ಜಲ್ದಿ ಕಿಡ್ನಿ ಫೇಲ್ ಆಗ್ತದೆ.
ಹ್ಮ್. ಓಕೆ ಓಕೆ. ಹಾ ಹಾ.
ಇನ್ ಕೆಲವರು ಬರ್ತಾರೆ ನನ್ನ ಹತ್ರ, ಸರ್ ನಾವು ಪ್ರೋಟೀನ್ ಶೇಕ್ ಕುಡಿದ್ವಿ, ಆ ಕಂಪ್ನಿ ಪ್ರೋಟೀನ್ ಶೇಕ್ ಕುಡಿದ್ವಿ, ಈ ಕಂಪ್ನಿ ಪ್ರೋಟೀನ್ ಶೇಕ್ ಕುಡಿದ್ವಿ, ಇಷ್ಟು ತಿಂಗಳು ಕುಡಿದ್ವಿ, ಇಷ್ಟೊತ್ತು ಊಟ ಮಾಡಿದ್ವಿ, ಅವ್ರು ಹಾ ಕುಡಿದು ಹಾ
ಎಸ್. ನನಗೆ ರೀಸೆಂಟ್ ಆಗಿ ಒಬ್ರು ಹೇಳಿದ್ರು ಸರ್, ಶೇಕ್ ಏನೋ ಕುಡ್ದೆ ನಾನು 4 ತಿಂಗಳು ತಗೊಂಡೆ, ಕಿಡ್ನಿ ಫೇಲ್ಯೂರ್ ಆಯ್ತು ಸರ್ ಅಂತ.
ಆಯ್ತು ಅಂತ.
ಹಾ
ಸೊ ಯಾಕೆ ಅಂತ ನಿಮ್ ದೇಹಕ್ಕೆ ಬೇಡದಿರೋದು ತುಂಬ್ತಿದ್ದೀರಿ ನೀವು. ಕಡಲೆ ಕಾಳು ಪ್ರೋಟೀನ್ಸ್ ಇದೆ, ಬಟಾಣಿ ಪ್ರೋಟೀನ್ಸ್ ಇದೆ,
ಹಾ. ಹ್ಮ್
ನಿಮ್ಗೆ ಬೇರೆ ಬೇರೆ ಪ್ರೋಟೀನ್ ಸೋರ್ಸಸ್ ಎಷ್ಟೊಂದಿದೆ.
ಹ್ಮ್
ಫೋರ್ಸ್ಫುಲ್ ಆಗಿ ಡೈಲಿ ಚಿಕನ್ ತಿಂತೀನಿ ನಾನು, ಯಾವ್ದೋ ಕಂಪ್ನಿ ಪ್ರೋಟೀನ್ ಶೇಕ್ ತಗೊಂಡ್ ಕುಡಿತೀನಿ. ಆಮೇಲೆ ಮನೇಲಿ ಕೆಲವರು ಎಕ್ಸ್ಪೆರಿಮೆಂಟ್ ಮಾಡಕ್ ಶುರು ಮಾಡ್ತಾರೆ, ಎಲ್ಲ ಕಾಳುಗಳನ್ನ, ಅಕ್ಕಿಗಳನ್ನ, ನವಣೆ, ಸಾಮೆ, ಆರ್ಕ, ಊದ್ಲು, ಕೊರ್ಲೆ ಎಲ್ಲದನ್ನು ರುಬ್ಬಿಟ್ಟು ಗಂಜಿ ಮಾಡ್ಕೊಂಡು ಕುಡಿದ್ಬಿಡೋದು ಅರ್ಲಾಗೆ.
ಹ್ಮ್ ಹ್ಮ್. ಹೌದು.
ಅದ್ ಹೆಂಗ್ ವರ್ಕ್ ಆಗುತ್ತೆ ಸರ್? ಬೇಸಿಗೆಯಲ್ಲಿ ಬೆಳೆಯೋ ಐಟಮ್ಸ್ಗಳು ಬೇರೆ, ಚಳಿಗಾಲದಲ್ಲಿ ಬೆಳೆಯೋ ಐಟಮ್ ಬೇರೆ.
ಹ್ಮ್.
ಉದಾಹರಣೆಗೆ ನಾವು ಮಿಲೆಟ್ ಫ್ಯಾಮಿಲಿ ತಗೊಳ್ಳೋಣ.
ಹೌದು.
ನವಣೆ, ಸಾಮೆ, ಆರ್ಕ, ಊದ್ಲು, ಕೊರ್ಲೆ, ಬರಗು, ರಾಗಿ, ಜೋಳ, ಸಜ್ಜೆ, ಇವೆಲ್ಲವೂ ನಮಗೆ ಮಿಲೆಟ್ಸ್ ಫ್ಯಾಮಿಲಿ.
ಹ್ಮ್. ಹೌದು.
ಸಜ್ಜೆನ ಬೇಸಿಗೆಯಲ್ಲಿ ಯಾರು ತಿನ್ನಲ್ಲ, ತಿನ್ನಲೂಬಾರ್ದು.
ಹ್ಮ್ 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 ಹ್ಮ್.
ಬೇಸಿಗೆಯಲ್ಲಿ ತಿನ್ಬೇಕಾಗಿರೋದು ಜೋಳನ.
ಕರೆಕ್ಟ್. ಹ್ಮ್
ಸೊ ಅದು ಹೀಟ್ ಕಡಿಮೆ, ನಿಮ್ ಬಾಡಿಗೆ ಡೈಜೆಷನ್ ಈಸಿ ಆಗುತ್ತೆ. ನೀವು ರಾಂಗ್ ಫುಡ್ ನ ರಾಂಗ್ ತಿನ್ನೋದು. ಆಮೇಲೆ ಬೆಳಿಗ್ಗೆಯಿಂದ ಹೊಟ್ಟೆ ಸರಿಯಾಗಿ ತಿನ್ನೋದೇ ಇಲ್ಲ.
ಹ್ಮ್.
ಬೆಳಿಗ್ಗೆ ಅರ್ಧಂಬರ್ಧ ಹೊಟ್ಟೆಯಲ್ಲಿ ತಿನ್ಬಿಡೋದು, ಮಧ್ಯಾಹ್ನ ಏನೋ ಸಿಕ್ಕುತ್ತೆ ಎಲ್ಲ ಸಿಕ್ಕುತ್ತೆ ಚಪಾತಿ ತಿನ್ಬಿಡೋದು, ರಾತ್ರಿ ಬಂದು ಶಿಸ್ತಾಗಿ ಮುದ್ದೆ ಊಟ ಮಾಡಿ ಮಲ್ಕೊಳ್ಳೋದು.
ಹೌದು. ಹ್ಮ್ ಹ್ಮ್ ಹ್ಮ್. ಎಸ್.
ಮುದ್ದೆ ಮಿಲೆಟ್ ಸೂಪರ್ ಫುಡ್ ಅದು.
ಹ್ಮ್
ನೀವು ಮುದ್ದೆನ ಬೆಳಿಗ್ಗೆ ಊಟ ಮಾಡಿ, ರಾತ್ರಿ ತನಕ ನಿಮ್ಗೆ ಎನರ್ಜಿ ಖರ್ಚಾಗುತ್ತೆ, ನಿಮ್ಗೆ ಏನೋ ಸೆಂಟ್ರಿಗೆ ಜಂಕ್ ತಿನ್ಬೇಕನ್ಸಲ್ಲ. ಅದು ಬಿಟ್ಬಿಟ್ಟು ನೀವು ರಾತ್ರಿ ಹೊಟ್ಟೆ ತುಂಬಾ ಮುದ್ದೆ, ಮುದ್ದೆ ಕ್ಯಾಲ್ಸಿಯಂ ರಿಚ್. ಕಿಡ್ನಿ ಪೇಷಂಟ್ಸ್ ನಾವು ಮುದ್ದೆ ತಿನ್ನಂಗೆ ಇಲ್ಲ ಅಂತ ಹೇಳ್ತೀವಿ. ನೀವು ರಾತ್ರಿ ಮುದ್ದೆ ಊಟ ಮಾಡಿ ಮಲ್ಕೊಂಡ್ರೆ ಪ್ರಾಬ್ಲಮ್ ಆಗೇ ಆಗುತ್ತೆ.
ಹ್ಮ್
ನೀವು ರಾತ್ರಿ ಮಲ್ಕೊಳ್ಳೋದ್ಕಿಂತ 3 ರಿಂದ 4 ತಾಸು ಮುಂಚೆ ಊಟ ಮಾಡೋದು ತುಂಬಾ ಒಳ್ಳೇದು.
ಹ್ಮ್ ಹ್ಮ್.
ಅದು ಸಮತೋಲನದಲ್ಲಿ ಊಟ ಮಾಡ್ಬೇಕು. ನಾನು ಹೇಳಿದ್ನಲ್ಲ ಆಗ್ಲೇ, ಕಾರ್ಬೋಹೈಡ್ರೇಟ್ಸ್ ಎಷ್ಟಿರ್ಬೇಕು, ಪ್ರೋಟೀನ್ಸ್ ಎಷ್ಟಿರ್ಬೇಕು, ಫ್ಯಾಟ್ಸ್ ಎಷ್ಟಿರ್ಬೇಕು, ಫೈಬರ್ಸ್ಗಳು ಎಷ್ಟಿರ್ಬೇಕು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ನೀವು ಬರೀ ಒಂದೇ ತರದ ಮೋನೋಟೋನಸ್ ಡಯಟ್ ತಿಂತೀನಿ, ತಿನ್ಬಿಟ್ಟು ಮಲ್ಕೋತೀನಿ ಅಂತಂದ್ರೆ ಆರ್ಗನ್ಸ್ಗಳು ಫೇಲ್ ಆಗೇ ಆಗುತ್ತೆ. Because ಅದು ಪೂರಕವಾಗಿರ್ತಕ್ಕಂಥ ಎನರ್ಜಿ ಇರಲ್ಲ. ಆಮೇಲೆ ಸ್ಟ್ರೆಸ್ ಆಯ್ತು, ಫಿಯರ್ ಆಯ್ತು, ರಾಂಗ್ ವೇ ಆಫ್ ಲೈಫ್, ರಾತ್ರಿ ಎಲ್ಲ ನಿದ್ದೆಗೆಡೋದು.
ಹ್ಮ್ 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 ಹ್ಮ್
ಕೆಲವ್ರಿಗೆ ರುಟೀನ್ ಹಂಗಾಗ್ಬಿಟ್ಟಿರುತ್ತೆ, ರಾತ್ರಿನೇ ಕೆಲಸ ಮಾಡ್ತಿರ್ತಾರೆ, ಕಂಪ್ನಿಗಳಿಗೆ ಹೋಗ್ತಿರ್ತಾರೆ, IT ಎಂಪ್ಲಾಯೀಸ್ಗಳಿರ್ತಾರೆ, ರಾತ್ರಿ ನಿದ್ದೆಗೆಡೋದಿರ್ತಾರೆ, ಸ್ಟ್ರೆಸ್ ಆಗ್ತಿರುತ್ತೆ ಬಾಡಿಗೆ.
ಹ್ಮ್ ಹ್ಮ್.
ಎಷ್ಟು ಜಾಸ್ತಿ ನಿದ್ದೆಗಿಡ್ತೀರೋ ಅಷ್ಟು ಅಡ್ರಿನಲ್ ಗ್ಲ್ಯಾಂಡ್ ಕಿಡ್ನಿಗೆ ಸ್ಟ್ರೆಸ್ ಬರುತ್ತೆ, ಎಷ್ಟು ಸ್ಟ್ರೆಸ್ ಬರುತ್ತೆ ಕೆಲಸ ಮಾಡೋದು ನಿಲ್ಸುತ್ತೆ.
ಹೌದು. ಹ್ಮ್.
ಅದಾದ್ಮೇಲೆ protein, wrong combinations of protein.
Okay.
ಸುಮ್ನೆ ಪ್ರೋಟೀನ್ ಶೇಕ್ ಕುಡಿಯೋದು. ಒಂದ್ 30 ಬ್ರ್ಯಾಂಡ್ ಇದಾವೆ, ಒಬ್ರಾದ್ಮೇಲೆ ಒಬ್ರು ಆಡ್ ಕಳಿಸ್ತಾರೆ ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ.
<laughs> ಕರೆಕ್ಟ್.
ಈ ತಿಂಗಳು ಈ ಪ್ರೋಟೀನ್, ಮುಂದಿನ ತಿಂಗಳು ಆ ಪ್ರೋಟೀನ್, ನಮ್ದು ಕ್ಲೀನ್ ಪ್ರೋಟೀನ್, ನಿಮ್ದು ಕ್ಲೀನ್ ಪ್ರೋಟೀನ್, ನಮ್ದು 100% ಪ್ಲಾಂಟ್ ಬೇಸ್ಡ್, ನಮ್ದು 100% ವೇ ಪ್ರೋಟೀನ್. ಒಂದು ಅಂಕಿಅಂಶಗಳು ಬಂದಿದೆ ಸರ್.
ಹ್ಮ್
ನಮ್ಮ ದೇಶದ ಜನಸಂಖ್ಯೆ 140 ಕೋಟಿ.
ಹ್ಮ್
ಭಾರತ ದೇಶದ ಒಟ್ಟು ಹಾಲು ಉತ್ಪಾದನೆ 45 ಕೋಟಿ ಲೀಟರ್
ಹ್ಮ್
ಬೇಕಾಗಿರೋದು. ಅಂದ್ರೆ ಹಾಲು ನಮ್ಮ ಭಾರತ ದೇಶಕ್ಕೆ ಬೇಕಾಗಿರೋದು 140 ಕೋಟಿ ಜನಸಂಖ್ಯೆಗೆ 45 ಕೋಟಿ ಲೀಟರ್ ಬೇಕು, 45 ಕ್ರೋರ್ ಲೀಟರ್ಸ್ ಬೇಕು.
ಹ್ಮ್ ಓಕೆ
ಪೂರ್ತಿ ಭರತಖಂಡದಲ್ಲಿ ಉತ್ಪತ್ತಿ ಆಗ್ತಾ ಇರೋದು 10 ಕೋಟಿ ಲೀಟರ್.
ಓಕೆ ಹಾ
ಇನ್ ಮಿಕ್ಕಿದ 35 ಕೋಟಿ ಲೀಟರ್ನ ಯಾರು ಬ್ಯಾಲೆನ್ಸ್ ಮಾಡ್ತಾರೆ, ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ?
ಪುಡಿ.
ಇವರಿಗೆ ವೇ ಪ್ರೋಟೀನ್ ಎಲ್ಲಿಂದ ಸಿಕ್ಕುತ್ತೆ? ಅಲ್ಲ ಸರ್, ಹಾಲಿಂದ ವೇ ಪ್ರೋಟೀನ್ ಬರೋದು.
ಹಾ, ಹೌದು,
ನಮಗ್ ಹಾಲೇ ಸಾಲ್ದಿದೆಯಲ್ಲ. ಇಡೀ ಭಾರತ ದೇಶಕ್ಕೆ 140 ಕೋಟಿ ಜನಸಂಖ್ಯೆ ಬರೀ 10 ಕೋಟಿ ಲೀಟರ್ ಹಾಲಿದೆ.
ಅದೇ ಅದೇ ಹೇಳಿದ್ದು,
ಇನ್ 45 ಕೋಟಿ ಲೀಟರ್ ಹೆಂಗ್ ಬರ್ತಿದೆ? 35 ಕೋಟಿ ಲೀಟರ್ ಬೇಕು. ಅದಲ್ದಲೆ fake milk, fake paneer, whey protein, ಮೊಸರುಗಳಂತೆ.
ಅದೇ ಹೇಳಿದ್ದು. ಹಾ ಹ್ಮ್
ನಿಮಗಂತೂ ಇದೆಲ್ಲ ಇಮ್ಯಾಜಿನ್ ಮಾಡ್ಬಿಟ್ರೆ ನಿಮಗೆ ಸೆನ್ಸಿಟಿವಿಟಿ, ಯಾರಾದ್ರೂ ನಾಳೆಯಿಂದ ಹಾಲು ತಗೋಬೇಕಂತ ಯೋಚನೆ ಮಾಡ್ತಾರೆ.
ಹುಚ್ಚುಡಿ. ಕರೆಕ್ಟ್.
ನಾಟಿ ಹಸು ಹಾಲು ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾರೆ. ವಾಗ್ಭಟ ಮಹರ್ಷಿ ಏನ್ ಹೇಳ್ತಾರೆ, ಯಾವ ಊರಲ್ಲಿ ಹಸು ಇರಲ್ವೋ ಆ ಊರು ಬದುಕಕ್ಕೆ ಯೋಗ್ಯತೆ ಇಲ್ಲ ಅಂತ, ಯೋಗ್ಯವಲ್ಲ ಅಂತ.
ಹೌದು. ಹ್ಮ್ ಹ್ಮ್
ನಮಗೆ ನಾಟಿ ಹಸುಗಳೆಲ್ಲಿ ಇಲ್ವೇ ಇಲ್ವಲ್ಲ.
Correct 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 correct. Hmm hmm
So ನಿಮಗೆ 35 ಕೋಟಿ ಸ್ಕ್ಯಾಮ್ ಆಗ್ತಿದೆ, ಸರ್ಕಾರಕ್ಕೂ ಗೊತ್ತು, ಸರ್ಕಾರ ಹೆಲ್ಪ್ಲೆಸ್.
ಹ್ಮ್ ಏನು ಮಾಡೋಕ್ಕಾಗಲ್ಲ.
ಹೌದು, ಯಾರೋ ಒಬ್ಬ ರೈತ ಇರ್ತಾನೆ ಅನ್ಕೊಳ್ಳಿ, ಸಂದೀಪ್ ಅಂತ ಒಬ್ಬ ರೈತ ಇರ್ತಾನೆ.
ಹ್ಮ್ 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 ಓಕೆ.
ಅವನ ಹತ್ರ 10 ಜರ್ಸಿ ಹಸುನ ಕಟ್ಟಿದಾನೆ.
ಹ್ಮ್
ಒಂದು ಹಸು 10 ಲೀಟರ್ ಕೊಟ್ರೆ ಎಷ್ಟಾಗ್ಬೇಕು?
100 ಲೀಟ್ರು.
100 ಲೀಟರ್ ಆಗ್ಬೇಕು. ಸರ್ಕಾರ ಕೊಡ್ತಿರೋ ರೇಟ್ ಎಷ್ಟು?
30 ರೂಪಾಯಿ.
ಟೋಟಲ್ ಎಷ್ಟು ಬರ್ಬೇಕು ಒಂದ್ ದಿನಕ್ಕೆ ಅವನಿಗೆ? 3,000 ರೂಪಾಯಿ ಬರ್ಬೇಕು.
3,000 ರೂಪಾಯಿ. ಹಾ
5 ಹಸು ಪ್ರೆಗ್ನೆಂಟ್ ಆಯ್ತು ಅನ್ಕೊಳ್ಳಿ, 100 ಲೀಟರ್ಗೆ ಒಂದು ಕಮಿಟ್ಮೆಂಟ್ ತಗೊಂಡಿರ್ತಾನಲ್ಲ, ಯಾಕಂದ್ರೆ ಅವನು ದಿನದ ಖರ್ಚು 3,000 ರೂಪಾಯಿ ಹಸುಗಳು ನೋಡ್ಕೋಬೇಕಲ್ಲ.
ಹಾ ಹೌದು. ಹ್ಮ್ ಹ್ಮ್ ಆಲ್ಟರ್ನೇಟ್ ಏನಾದ್ರು ಹುಡುಕ್ಬೇಕು.
ಏನ್ ಮಾಡ್ತೀರಿ ಅವಾಗ ನೀವು? ಕೆಲವರು ಆಲ್ಟರ್ನೇಟ್ ಹುಡುಕ್ಬಿಟ್ಟಿದ್ದಾರೆ. ನಮ್ಮ ರೈತರು ತುಂಬಾ ಬುದ್ಧಿವಂತರಿದ್ದಾರೆ.
ಹಾ
ಅಡಲ್ಟ್ರೇಷನ್ ಅಂತ ಕರಿತೀವಿ ನಾವು. ಉಳಿದಿರೋ ಹಾಲಿಗೆ ಉದಾಹರಣೆಗೆ 5 ಪ್ರೆಗ್ನೆಂಟ್ ಆದ್ರೆ ಉಳಿಯೋದೆಷ್ಟು?
ಹ್ಮ್ 5.
150 ಲೀಟರ್.
ಹಾ
ಇನ್ನು 150 ಲೀಟರ್ ಹೊಂಚ್ಬೇಕಲ್ಲ.
ಹ್ಮ್
ನೀವು ವಿಡಿಯೋಸ್ ಎಲ್ಲ ನೋಡಿರ್ತೀರ, ಯಾವ್ದೋ ಕೆಮಿಕಲ್ ಹಾಕಿದ ತಕ್ಷಣ ಹಾಲ್ ತರ ಆಗುತ್ತೆ.
ಹೌದು ಹೌದು ಹೌದು. ಹಾ ಹಾ ಹಾ
ಇನ್ನು ಕೆಲವರು ಅದಕ್ಕೂ ಮೇರಿದ್ದಾರೆ.
ಹ್ಮ್
ಎಷ್ಟು ಪಾಮ್ ಆಯಿಲ್ ಹಾಕ್ಬೇಕು, ಎಷ್ಟು ಗೆಣಸ್ ಪುಡಿ ಹಾಕ್ಬೇಕು, ಎಷ್ಟು ಯೂರಿಯಾ ಹಾಕ್ಬೇಕು.
ಯೂರಿಯಾ ಎಲ್ಲ ಹಾಕ್ತಾರಂತೆ.
ಹೌದು, ಎಷ್ಟು ಗೆಣಸ್ ಪುಡಿ ಎಷ್ಟು ಯೂರಿಯಾ ಹಾಕಿದ್ರೆ ಎಷ್ಟು ಲೀಟರ್ ಹಾಲು ಉತ್ಪತ್ತಿ ಆಗೋದು ಅನ್ನೋದು ಗೊತ್ತಿದೆ.
ಹಾ ಹಾ ವಾಹ್ ದೇವ್ರೆ, ನೋಡಿ ಇದನ್ನೆಲ್ಲ.
ಮೊನ್ನೆ ಯಾವ್ದೋ ಒಂದು ಯೂಟ್ಯೂಬ್ ವಿಡಿಯೋ ನೋಡ್ತಿದ್ದೆ ನಾನು, ಒಂದು 10 ಹಸು ಕಟ್ಟಿದೀನಿ, ನಾನು 1 ಲಕ್ಷ ಬಿಲ್ ಮಾಡಿಸ್ಕೊತೀನಿ ಅಂತ. ನಾನು
ಹ್ಮ್ ಹ್ಮ್ ಹ್ಮ್
ಹೆಂಗ್ ಸಾಧ್ಯ ಸರ್?
ಹಸು ಕಟ್ಟದವರೆಲ್ಲ ಭಯಂಕರ ಅಂತ ಅನ್ಕೋಬಾರ್ದು ಹಂಗಾದ್ರೆ.
ಸರ್ ಆಗಲ್ಲ. Let us be practical.
hmm hmm
ನನಗೆ ಯಾವ ರೈತರ ಮೇಲೆ ಯಾವ ಸೆಟ್ಟು ಇಲ್ಲ ನನಗೆ.
ಹ್ಮ್
ನೀವು 5 ಹಸು ಹಾಲು ಕೊಡ್ತಿದ್ದೆ ಅಂತಂದ್ರೆ 30 10 ಲೀಟರ್ ಹಾಲು ಕೊಟ್ಟರೆ ನಿಮಗೆ ಒಂದಿನಕ್ಕೆ 50 ಲೀಟರ್ ಹಾಲು ಆಯ್ತು ಅಷ್ಟೇ.
ಹೌದು.
5 ಹಸು 10 ಲೀಟರ್ ಹಾಲು ಹಿಂಡಿದ್ರು ಫೈನೆಸ್ಟ್ ಬ್ರೀಡ್ ತಂದಿದ್ದೀರಾ ನೀವು ಅಂತಂದ್ರು 50 ಲೀಟರ್ ಹಾಲು ಆಯ್ತು.
ಹ್ಮ್ ಹ್ಮ್ ಹ್ಮ್
ಅಡಲ್ಟ್ರೇಷನ್ ಆಗ್ತಿದೆ, ಅದೇ ಇಲ್ಲಿ ಕಾಂಪನ್ಸೇಟ್ ಆಗ್ತಿರೋದು. ಅನಲಾಗ್ ಪನ್ನೀರ್ ಅಂತ ಬರ್ತಿದೆ, ಮಯಾನೀಸ್ ಅಂತ ಕೊಡ್ತಾರೆ, ಸುಡುಗಾಡಿ ಏನೇನೋ ಮಾಡಿದ್ದಾರೆ.
ಹ್ಮ್ ಹೌದು.
ಸೊ ಇದೆಲ್ಲ ಎಲ್ಲ ಅಫೆಕ್ಟ್ ಆಗುತ್ತೆ, ನಮ್ ಕಿಡ್ನಿಗಳೇ ಫೇಲ್ ಆಗೋದು. ರಾಂಗ್ ಫುಡ್, ಗಲೀಜ್ ಫುಡ್ ತಿಂದ್ರೆ ಏನೇನಾಗುತ್ತೆ?
ಬಹುಶಃ ಈಗ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಹೆವಿ ಕಿಡ್ನಿ ಫೇಲ್ಯೂರ್ಸ್ ಅಂತ ಬರ್ತಾ ಇದೆ. ಅಂದ್ರೆ ಡಯಾಲಿಸಿಸ್ ಅಲ್ಲಿ ಟೈಮಿಂಗ್ ಹಿಡ್ಕೊಂಡು ಕೂತ್ಕೊಳ್ಳೋದಂತಹ ಒಂದು ಸ್ಥಿತಿಗತಿಗಳು ಕೂಡ ಬಂದಿದೆ.
ಹೌದು ಸರ್, ಮೊಬೈಲ್ ಉತ್ಪಾದನೆ, ಮೊಬೈಲ್ ರೆವಲ್ಯೂಷನ್ ಆಯ್ತು ನೋಡಿ 2016ರಿಂದ ಈಚೆಗೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಈಚೆಗೆ ಕಿಡ್ನಿ ಫೇಲ್ಯೂರ್ಗಳು ಜಾಸ್ತಿ ಆಗ್ತಿರೋದು. ಯಾಕೆ ಅಂದ್ರೆ ಎಲ್ಲರ ಹತ್ರ ಮೊಬೈಲ್ ಬಂತು, ಎಲ್ಲರ ಹತ್ರ ಇಂಟರ್ನೆಟ್ 24 ಗಂಟೆ ಇರುತ್ತೆ.
ಯಾಕದು? ಹೌದು
ಬೇಕೋ ಬೇಡೋ ಉಜ್ಕೊಂಡು ಕುತ್ಕೊಳ್ಳೋದು ಒಂದು ರೂಢಿ.
ಹೌದು.
ರಾತ್ರಿ 10 ಆದ್ರೂ ಮಲ್ಕೊಳ್ಳಲ್ಲ, 11 ಆದ್ರೂ ಮಲ್ಕೊಳ್ಳಲ್ಲ, 12 ಆದ್ರೂ ಮಲ್ಕೊಳ್ಳಲ್ಲ. ನಾವು ಒಂದ್ ಎಪಿಸೋಡ್ ಅಲ್ಲಿ ಮಾತಾಡಿದ್ವಿ, ಆರ್ಗನ್ ಕ್ಲಾಕ್ ಅಂತ ಇರುತ್ತೆ, ಅದನ್ನ ನಾವು ಸರ್ಕಾಡಿಯನ್ ರಿದಮ್ ಅಂತ ಕರಿತೀವಿ.
ಹ್ಮ್. ಹೌದು, ಲಾಸ್ಟ್ ಟೈಮ್ ಮಾತಾಡಿದ್ವಿ.
ಸರ್ಕಾಡಿಯನ್ ರಿದಮ್ ಅಂತ ಮಾತಾಡ್ತೀವಿ.
ಇಷ್ಟೊತ್ತಿಗೆ ಇದನ್ನ ಮಾಡ್ಬೇಕು, ಇಷ್ಟೊತ್ತಿಗೆ ಮಲ್ಬೇಕು.
ಹೌದು, ನೀವು ಒಬ್ಬ ಕುರುಡನ ಕರ್ಕೊಂಡೋಗಿ ಅಮೆರಿಕ ದೇಶದಲ್ಲಿ ಬಿಟ್ರು, ಆ ದೇಶದಲ್ಲಿ ಸೂರ್ಯ ಹುಟ್ಟೋ ಟೈಮ್ಗೆ ಎದ್ದೇಳ್ತಾನ ಅವನು. ಯಾಕಂದ್ರೆ ಅವ್ನು ಕಣ್ಣಿಲ್ಲ ಮೊಬೈಲ್ ನೋಡಕ್ಕೆ.
ಕರೆಕ್ಟ್. ಹ್ಮ್ ಹ್ಮ್
ಅವನಿಗೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ, ಬುದ್ಧಿ ಏನಿದೆ ಅದು ಕೆಲಸ ಮಾಡ್ತಿದೆ.
ಹ್ಮ್ ಹ್ಮ್
ನಮ್ದು ಕೃತಕ ಬುದ್ಧಿ ಉಪಯೋಗಿಸ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಹೊತ್ತು ಲೈಟ್ ಹಾಕೊಂಡು ಕುತ್ಕೊಳ್ಳೋದು, ಕತ್ಲಲ್ಲಿ ಜಾಸ್ತಿ ಲೈಟ್ ಹಾಕೋದು, ಪ್ರೊಜೆಕ್ಟರ್ಗಳು ತಗೊಂಬಂದು ಸಿನಿಮಾ ನೋಡೋದು, ಮನೆಯಲ್ಲೇ ಹೋಮ್ ಥಿಯೇಟರ್ಗಳು ಮಾಡ್ಕೊಳ್ಳೋದು. ನಮ್ದೆಲ್ಲ ಕೆಲಸ ಮುಗಿಸಿ ನಾನು ಫುಲ್ ಸುಸ್ತಾಗ್ಬಿಟ್ಟಿದೀನಿ ಇವತ್ತು ಶುಕ್ರವಾರ ಸಾಯಂಕಾಲ, ಇವತ್ತು ರಾತ್ರಿ ಫ್ಯಾಮಿಲಿ ಜೊತೆ ಟೈಮ್ ನೋಡ್ಬೇಕು, ಸಿನಿಮಾ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
10-11 ಗಂಟೆ ತನಕ ಹೊರಗಡೆ ಎಲ್ಲ ಸುತ್ಕೊಂಡು ಬಂದು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು 11 ಗಂಟೆಯಿಂದ 3 ಗಂಟೆ ತನಕ ಸಿನಿಮಾ ನೋಡೋದು. ಲಿವರ್ ಕ್ಲೀನ್ ಆಗೋ ಟೈಮು 11 ಗಂಟೆಯಿಂದ 2 ಗಂಟೆ ಅಂತಂದ್ರೆ ನೀವು 10 ಗಂಟೆಗೆ ಮಲ್ಕೊಂಡಿದ್ರೆ 11ರಿಂದ 2 ಲಿವರ್ ಕ್ಲೀನ್ ಮಾಡ್ಕೊಳ್ಳುತ್ತೆ.
ಹ್ಮ್. ಹೌದು.
ನೀವು ಮಲ್ಕೊಳ್ಳೋದೇ 2 ಗಂಟೆ ಮಲ್ಕೊಂಡ್ರೆ ಆ ಟೈಮ್ ಮುಗೀತಲ್ಲ, ಮುಂದಿನ ಆರ್ಗನ್ಗೆ ಹೋಗುತ್ತೆ.
ಈಗ ಹಿಂಗ್ ಆಗ್ತಿರೋದು ನಮ್ ಜನಗಳಿಗೆ ಗೊತ್ತೋ ಇಲ್ಲೋ, ಈ ಇನ್ಫಾರ್ಮೇಶನ್ ಗೊತ್ತಾಗಿರ್ಬೋದು. ಆದ್ರೆ ಈ ತರ ಆಗೋದ್ರಿಂದ ಕಿಡ್ನಿ ಫೇಲ್ಯೂರ್ ಆಗುತ್ತೆ ಅನ್ನೋದನ್ನ ನಾವು ಹೇಳೋದು.
100% ಆಗುತ್ತೆ ಸರ್.
ಈಗ ನಮ್ಗೆ ಆಗ್ತಿದೆ, ನಮ್ ಕಿಡ್ನಿ ಫೇಲ್ಯೂರ್ ಆಗ್ತಿದೆ ಅಂತ ಹೇಳಿದ್ರೆ ಏನಾದ್ರೂ ಗುಣಲಕ್ಷಣಗಳು ಇರ್ಬೇಕಲ್ಲ, ಏನೇನು?
ಹೌದು, ಗೊತ್ತಾಗುತ್ತೆ ನಿಮ್ಗೆ. ನಿದ್ದೆ ಡಿಸ್ಟರ್ಬ್ ಆಗುತ್ತೆ ಕಾನ್ಸ್ಟೆಂಟ್ ಆಗಿ, ಸ್ಟ್ರೆಸ್ ಅಲ್ಲಿ ಇರೋದು ಗೊತ್ತಾಗುತ್ತೆ.
ಓಕೆ. ಹ್ಮ್
ಊಟ ತಿಂಡಿ ಅನ್ಈಸಿ ಫೀಲಿಂಗ್, ಸರಿ ಜೀರ್ಣ ಆಗೋದಿಲ್ಲ, ಪ್ರಾಬ್ಲಮ್ಸ್ ಗಳು ಶುರು ಆಗಿರೋದು ಗೊತ್ತಾಗುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಯೂರಿನ್ ಸ್ಮೆಲ್ ಜಾಸ್ತಿ ಬರೋದು, ಯೂರಿನ್ ನೊರೆ ಬರೋದು, ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಪ್ರೋಟೀನ್ ಲೀಕ್ ಆಗೋದು, ಕ್ರಿಯೇಟಿನ್ ಹೆಚ್ಚು ಕಡಿಮೆ ಆಗಿರೋದು, ಹಿಮೋಗ್ಲೋಬಿನ್ let's 14ರಿಂದ 16 ಗಂಡ್ ಮಕ್ಳಿಗೆ ಇರ್ಬೇಕು ಅಂತಂದ್ರೆ ಇದು ಒಂದು ಪ್ರೋಸೆಸ್ ಇದೆ.
ಹ್ಮ್ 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 ಹ್ಮ್.
ನಿಮ್ಮ ಇದು ಅಸ್ಥಿ ಮಜ್ಜೆ ಅನ್ಕೊಳ್ಳಿ, ಮಜ್ಜರಸ, ನಲ್ಲಿ ಮೂಳೆ ಅಂತ ಕರಿತೀವಲ್ಲ, ನಲ್ಲಿ ಮೂಳೆಗೆ ಎರಿಥ್ರೋಪಾಯ್ಟಿನ್ ಸಿಗ್ನಲ್ ಕೊಡೋದು ಯಾರು?
ಓಕೆ. ಹ್ಮ್ ಹ್ಮ್. ಗೊತ್ತಾಯ್ತು.
Adrenal gland.
ಹೌದು.
ಅಡ್ರಿನಲ್ ಗ್ಲ್ಯಾಂಡ್ ಸರಿ ಕೊಡ್ತಿಲ್ಲ ಅಂದ್ರೆ ನಿಮ್ದು RBC drop ಆಗ್ಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್.
ಡ್ರಾಪ್ ಆಗುತ್ತೆ.
ಓಕೆ.
ನಿಮ್ದು RBC ಯಾವಾಗ ಡ್ರಾಪ್ ಆಗಕ್ ಶುರು ಆಗುತ್ತೋ, ನಿಮ್ದು ರಕ್ತದ ಕಣಗಳು ಯಾವಾಗ ಎರಿಥ್ರೋಪಾಯ್ಟಿನ್ ಸೆಕ್ರೀಟ್ ಆಗ್ತಿಲ್ಲ, ಬ್ರೈನ್ ಇಂದ ಇನ್ಫಾರ್ಮೇಶನ್ ಬರ್ತಿಲ್ಲ, ಬ್ರೈನ್ ಯಾಕೆ ಬರ್ತಿಲ್ಲ, ಅದಕ್ಕೆ ಒಳ್ಳೆ ಕ್ವಾಲಿಟಿ ರಾ ಮೆಟೀರಿಯಲ್ ಸಿಗ್ತಿಲ್ಲ, ಅಥವಾ ಕೊಟ್ಟಿರೋ ರಾ ಮೆಟೀರಿಯಲ್ ಬಾಡಿ ಅಬ್ಸರ್ವ್ ಮಾಡ್ಕೋತಿಲ್ಲ, ಸರಿ ಜೀರ್ಣ ಆಗ್ತಿಲ್ಲ, ಆವಾಗ ಬ್ಲಡ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್. ಓಕೆ.
ನೀವು ಯಾವ ತರ ಊಟ ಮಾಡ್ತೀರಾ ಅದೇ ತಾನೇ ನೀವು. ಹಾಗಲಕಾಯಲ್ಲಿ ಹಾಗಲಕಾಯಿ ಬಿಡುತ್ತೆ, ಮಾವಿನಕಾಯಿ ಮರದಲ್ಲಿ ಮಾವಿನಕಾಯಿ ಬರುತ್ತೆ.
ಹ್ಮ್ ಹ್ಮ್.
ನೀವು ರಾಂಗ್ ಕಾಂಬಿನೇಷನ್ ಹಾಕ್ಬಿಟ್ಟು ನೀವು ರಾಂಗ್ ಥಿಂಗ್ಸ್ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ? Early to bed early to rise makes the man healthy wealthy and wise ಅಂತ ಒಂದು ಇಂಗ್ಲಿಷ್ ಅಲ್ಲಿ ಗಾದೆ ಇದೆ, ಇದು ಪದ್ಯ ಇದೆ.
ಹೌದು.
ಅಂದ್ರೇನು, ಯಾರು ಜಲ್ದಿ ಮಲ್ಕೋತಾನೆ, ಯಾರು ಜಲ್ದಿ ಎದ್ದೇಳ್ತಾನೆ, ಅವನಿಗೆ ಹೆಲ್ದಿ ವೆಲ್ದಿ ವೈಸ್, ಆರೋಗ್ಯನೂ ಸಿಗುತ್ತೆ, ಐಶ್ವರ್ಯನೂ ಸಿಗುತ್ತೆ, ಬುದ್ಧಿವಂತನೂ ಆಗ್ತಾನೆ ಅಂತ.
ಬೇಗ ಬೇಗ ಬೇಗ. ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಹಾ
ಈಗ ಕಿಡ್ನಿ ಫೇಲ್ಯೂರ್ ಆಗೋಕೆ ಈ ಎಲ್ಲ ಲಕ್ಷಣಗಳು ಇರುತ್ತೆ.
ಹೌದು, ನಿಮಗೆ ಗೊತ್ತಾಗುತ್ತೆ ಸರ್.
ಓಕೆ.
ಸಿ, ಬಾಡಿ ತುಂಬಾ ಸೂಕ್ಷ್ಮ. ನಾನು ಹೇಳಿದ್ನಲ್ಲ, ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ ಬಾಡಿಯಲ್ಲಿ ಆಗೋ ಪ್ರತಿ ಒಂದು ಚೇಂಜಸ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಊಟ ಮಾಡಿದಾಗ ಬೆವರ್ತಿದ್ದೀರಾ, ಊಟ ಮಾಡ್ಬೇಕಾದ್ರೆ ಬೆವರ್ತಿದ್ದೀರಾ ಅಂತಂದ್ರೆ ನಿಮ್ದು ಹೆಲ್ತ್ ಚೆನ್ನಾಗಿದೆ ಅಂತ ಅರ್ಥ.
ಹ್ಮ್
ನೀವು ಮಾಡ್ತಿರೋದು ರಸಧಾತು ಆಕ್ಟಿವೇಟ್ ಆಗಿದೆ, ಬಾಡಿ ಮೆಟಬಾಲಿಸಮ್ ಶುರುವಾಗಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಯಾರೆಲ್ಲ ಬೆವರ ನಿಲ್ಲಿಸ್ತಾರಲ್ಲ ಅವ್ರಿಗೆಲ್ಲ ಕಿಡ್ನಿ ಫೇಲ್ ಆಗಿರುತ್ತೆ.
ಹ್ಮ್.
ಬೇಕಾದ್ರೆ ನಿಮ್ದು ಯಾರು ಡಾಟಾ ತೆಗೆದು ನೋಡಿ.
ಅಂದ್ರೆ AC ಒಳಗಿರೋರ್ಗೆಲ್ರಿಗೂ ತೊಂದ್ರೆ.
AC ಒಳಗಡೆ ಇರೋರು ಬೆವರ್ತಾ ಇಲ್ಲ ಸರಿಯಾಗಿ ಅಂತಂದ್ರೆ, ಕೆಲವರು ಇಲ್ಲಿ ಬಂದ ತಕ್ಷಣ ಕೇಳ್ತಾರೆ, sir fan sir, fan sir, fan sir.
ಹಾ ಹಾ ಹಾ.
ಎಂತಕ್ಕೆ ಅಂತಂದ್ರೆ, ಸರ್ ನಾವು AC ರೂಢಿ ಆಗ್ಬಿಟ್ಟಿದೀವಿ, ಇಲ್ಲಿ ಫ್ಯಾನ್ ಇಲ್ಲ ಅಂತ. ನಾನು ಫ್ಯಾನ್ ಹಾಕೊಳ್ಳಲ್ಲ ಅಂತ. ಬೆವ್ರು ಬಿಟ್ರೆ ಮುಖ ಕಪ್ಪಾಗ್ಬಿಡುತ್ತೆ, ಬಟ್ಟೆ ಹಾಳಾಗ್ಬಿಡುತ್ತೆ, ಕಿಡ್ನಿ ಹಾಳಾಗ್ಬಿಡ್ಲಿ, ಶರ್ಟ್ ಕಾಲರ್ ಹಾಳಾಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್. ಓಕೆ. ಹೌದು <laughs> ಸರ್, ಇನ್ನೊಂದಿದೆ, ಈ ಯೂರಿನಲ್ಲಿ ತುಂಬಾ ನೊರೆ ಬಂದ್ರು ಪ್ರಾಬ್ಲಮ್ ಅಂತ ಹೇಳಿ.
ಹೌದೌದು, ಫ್ರಾತಿಂಗ್ ಇರುತ್ತೆ ನಿಮ್ಗೆ, ಅದೊಂದು ಸಿಂಪ್ಟಮ್ಸ್ ಇರುತ್ತೆ ಸರ್. ಕಲರ್ ಚೇಂಜ್ ಆಗೋದು, ಫ್ರಾತಿಂಗ್ ಆಗೋದು, ಕೆಲವರಿಗೆ ಬ್ಲೀಡಿಂಗ್ ಆಗೋದು, ಅಂದ್ರೆ yellow colour red colour bleed ಆಗೋದು.
ಹಾ. ಹ್ಮ್.
ಆಮೇಲೆ
ಈ ಎಲ್ಲೋ ಇಶ್ ಬಂದ್ರೆ ಅದೆಲ್ಲೋ ಒಂದ್ ಕಡೆ ನೀರ್ ಕುಡಿಯೋದು ಕಡಿಮೆ ಆದ್ರೂ ಕೂಡ ಹಂಗಾಗತ್ತಲ್ವಾ?
ಅದು ಡಿಹೈಡ್ರೇಷನ್ ಬೇರೆ.
ಹಾ.
ನಿಮಗೆ ನೀರೇ ಕುಡ್ದಿಲ್ಲ ನೀವು, ಒಂದ್ ದಿನಕ್ಕೆ ಒಂದೇ ಒಂದ್ಸರಿ ಯೂರಿನ್ ಪಾಸ್ ಮಾಡಕ್ ಹೋಗ್ತಿದ್ರ ಅಂದ್ರೆ ಯೆಲ್ಲೋ ಕಲರೇ ಬರೋದು.
ಓಕೆ.
ನೀವು ಯಾವ್ದಾದ್ರು ಡ್ರಗ್ಸ್ ತಗೊಂಡಿದ್ದೀರಾ, ಜ್ವರ ಬಂದಿದೆ, ಪ್ಯಾರಾಸಿಟಮಾಲ್ ತಗೊಂಡಿದ್ದೀರಾ, ಆಂಟಿಬಯೋಟಿಕ್ಸ್ ತಗೊಂಡಿದ್ದೀರಾ, ನೀವು ಯೂರಿನ್ ಪಾಸ್ ಮಾಡಕ್ ಹೋದ್ರೆ ಎಲ್ಲೋನೇ ಬರೋದು.
ಹ್ಮ್. ಹೌದು. ಹಾ.
ಅಂದ್ರೆ ಡಿಫಾಲ್ಟ್ ಅವೆಲ್ಲ ಹೊಡೆತ ಕೊಟ್ಟಿದೆ ಕಿಡ್ನಿಗೆ ಅಂತ, ಡಿಹೈಡ್ರೇಷನ್ ಆಗಿದೆ, ಸೋಸಕ್ ನೀರ್ ಸಾಕಾಗ್ತಿಲ್ಲ ಅಂತ.
ಓಕೆ. ಹ್ಮ್
ಬಟ್ ನೀವು ನೀರ್ ಕುಡಿದಾಗ ಚೆನ್ನಾಗಿ ನೀರ್ ಕುಡಿತಾ ಇದ್ದೀರಾ, ಆದ್ರೂ ಎಲ್ಲ ಅಂತಂದ್ರೆ ಒಂದು ನೀರ್ದೇ ಪ್ರಾಬ್ಲಮ್ ಇರ್ಬೇಕು, ಅಸಿಡಿಕ್ ವಾಟರ್ ಇರ್ಬೇಕು, ಅದು ಕಿಡ್ನಿ ಇನ್ನೊಂದ್ ಚೂರು ಹಾಳು ಮಾಡ್ಸಿರುತ್ತೆ.
ಹ್ಮ್. ಎಸ್. ಓಕೆ.
ಆಮೇಲೆ ನೀವು ಅಬ್ಸರ್ವ್ ಮಾಡಿ, 2015 ಇಂದ ಈಚೆಗೆ ನಿಮಗೆ ಇದು ಜಾಸ್ತಿ ಆಗಿರೋದು ಕಿಡ್ನಿ ಫೇಲ್ಯೂರ್ ಕತೆಗಳು ಕಳೆದ 10 ವರ್ಷದಲ್ಲಿ.
ಹ್ಮ್. ಹೌದು ಹೌದು ಹೌದು.
ಅದಕ್ಕಿಂತ ಮುಂಚೆ ನೀವು ಕಿಡ್ನಿ ಫೇಲ್ ಎಲ್ಲಿ ಕೇಳಿದ್ರಿ?
ಯಾಕದು ಆ ಥರ ಆಯ್ತು?
RO ಮಷಿನ್ಸ್ಗಳು, RO water.
ಓ, RO water. Okay.
ಇದ್ರದ್ದು ಒಂದು ಎಪಿಸೋಡ್ ಮಾಡಿದ್ವಲ್ಲ ಸರ್ ನಾವು, RO ಮೇಲೆ ಮಾಡಿದ್ವಿ.
ಹೌದು, ಲಾಸ್ಟ್ ಟೈಮ್ ಮಾಡಿ ಕರೆಕ್ಟ್ ಮಾಡಿದ್ದು.
ನಿಮ್ಗೆ ಸತ್ವಗಳಿರಲ್ಲ, ಲವಣಾಂಶ ಬೇಕು ದೇಹಕ್ಕೆ.
ಹ್ಮ್ ಹ್ಮ್
ನಾನ್ ಬರೀ ಪ್ರೋಟೀನ್ಸ್ ಕಾರ್ಬ್ಸ್ ತಿಂದು ನಾನು ಬದುಕ್ತೀನಿ ಆಗಲ್ಲ, ನನಗೆ ಮೆಗ್ನೀಷಿಯಮ್ ಬೇಕು, ಜಿಂಕ್ಸ್ ಬೇಕು, ಪೊಟ್ಯಾಷಿಯಂ ಬೇಕು, ಕ್ಲೋರೈಡ್ ಬೇಕು. ಯಾವುದೇ ಆಸ್ಪತ್ರೆಗೆ ಏನೇ ಹುಷಾರಿಲ್ಲಂಗಾದ್ರೆ ಹೋದ ತಕ್ಷಣ ಫಸ್ಟ್ ಏನ್ ಮಾಡ್ತಾರೆ ಸರ್? ಡ್ರಿಪ್ಸ್ ಹಾಕ್ತಾರಲ್ವಾ?
ಹೌದು, ಅಷ್ಟೇ, ಅದೇ ಗ್ಲೂಕೋಸ್.
ಡ್ರಿಪ್ಸ್ ಏನು? ಗ್ಲೂಕೋಸ್ ಅಂತ ಕರಿತೀಯಲ್ಲ, ಯಾರು ಕಾಮನ್ ಸೋಡಿಯಂ ಇರುತ್ತೆ, ಕ್ಲೋರೈಡ್ ಇರುತ್ತೆ.
ಎಸ್ ಎಸ್ ಎಸ್.
ಯಾಕೆ ಅಂದ್ರೆ ಒಂದು ಚಾನಲ್ಸ್ ಇರುತ್ತೆ, sodium channel, potassium channel, magnesium, ಇದು ಸೋಡಿಯಂ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಇವೆಲ್ಲ ನಮ್ಮ ದೇಹಕ್ಕೆ ರೆಗ್ಯುಲರ್ ಆಗಿ ಬೇಕಾಗಿರೋವು.
ಹ್ಮ್ ಹ್ಮ್. Okay Okay.
chloride.
ಹ್ಮ್ ಹ್ಮ್ ಹ್ಮ್
so ಇವೆಲ್ಲ ಈ ಸಮತೋಲನ, ಎಲೆಕ್ಟ್ರೋಲೈಟ್ಸ್.
ಹ್ಮ್.
ನಮಗೆ ಲೂಸ್ ಮೋಷನ್ ಆಯ್ತು, ವಾಮಿಟಿಂಗ್ ಆಯ್ತು ಅಂತಂದ್ರೆ ORS ಹಾಕೊಂಡು ಕುಡೀರಿ ಅಂತ ಹೇಳ್ತಿಲ್ಲ. ಯಾಕೆ ಅಂದ್ರೆ ಅದು ಬ್ಯಾಲೆನ್ಸ್.
ಹಾ, ಕರೆಕ್ಟ್.
ಲವಣಾಂಶ ಇಲ್ಲ, ಲವಣಾಂಶ ಕೊಡ್ಬೇಕು. ಹೆಂಗ್ ಕೊಡೋದು? ಒಂದ್ ಪ್ಯಾಕೆಟ್ 1 ಲೀಟರ್ ಕಾಯಿ ಸಾಸಿದ ನೀರಿಗೆ ORS.
ಹ್ಮ್ ಹ್ಮ್ ಹ್ಮ್. Okay okay.
So ಅದು
ಅಂದ್ರೆ ನಿಮ್ ಪ್ರಕಾರ ಕಿಡ್ನಿ ಫೇಲ್ಯೂರ್ ಆಗ್ತಿದೆ ಅನ್ನೋ ಲಕ್ಷಣಗಳು ಬಂದಾಗ ಒಳ್ಳೆ ನೀರನ್ನ ಕುಡಿದ್ರು ಕೂಡ ಅದು ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ.
ಸರ್, ದೇಹ 70% ನೀರು.
ಹೌದು.
ನೀವು ನೀರೇ ಚೆನ್ನಾಗಿಲ್ದೇ ಇರೋದು ಕುಡಿತಿದ್ದೀರಾ ಅಂತಂದ್ರೆ ನೀವೇನ್ ಊಟ ಮಾಡೋದೇನು ಬಿಟ್ರೇನು,
ಓಕೆ ಓಕೆ. ಇದಕ್ಕೋಸ್ಕರ ನಾವು ಹೇಳಿದ್ವಿ ಅಯೋನೈಸ್ಡ್ ವಾಟರ್ ಅನ್ನೇ ಕುಡೀರಿ, ಮಿಷನ್ ಹಾಕೊಳ್ಳಿ, ಆಲ್ಕಲೈನ್ ವಾಟರ್ ಕುಡೀರಿ ಅಂತ ಹೇಳಿದ್ವಿ.
ಕುಡೀರಿ ಅಂತ ಅವಾಗ. ಹಾ
ಸೊ ತುಂಬಾ ಜನ ಹೇಳಿದ್ರು ಅದನ್ನ ಬೇರೆ ಮಾಡೋಕ್ ಆಗಲ್ಲ, ನಮ್ಗೆ ತುಂಬಾ ಕಷ್ಟ ಇದೆ, ನಾವೆಲ್ಲ ಇದನ್ನೇ ಕುಡಿತೀವಿ ಅಂತ 5 ರೂಪಾಯಿ ಕ್ಯಾನ್ ಅಲ್ಲೇ ಜಾಸ್ತಿ ಜನ ಜೀವನ ತಳ್ತಾ ಇದ್ದಾರೆ.
ಹಾ ಕುಡಿತಾ ಇದಾರೆ.
ಸೊ ಅದು ತಪ್ಪು ಅನ್ನೋದು ಮತ್ತೊಮ್ಮೆ ಮನದಟ್ಟು ಆಗ್ತಾ ಇದೆ ನಂಗೆ ಈ ಕಾರ್ಯಕ್ರಮ ಮಾಡಿ.
ಹೌದೌದು. ಹಾ
ಸರ್, ಮುಂದೆ ಯಾವತ್ತಾದ್ರೂ ಈಗ ನಾವು ಲಾಸ್ಟ್ ಟೈಮ್ ಅಯೋನೈಸ್ಡ್ ವಾಟರ್ ತೋರಿಸಿದಾಗ ತುಂಬಾ ಕಾಸ್ಟ್ಲಿ ಆಯ್ತು ಅನ್ನುವಂತ ಒಂದು ಸಬ್ಜೆಕ್ಟ್ ಇತ್ತು, ಯಾಕಂದ್ರೆ ಅದು ಲ್ಯಾಕ್ಸ್ ಟು.
ಹಾ ಸರ್, ಕಾಸ್ಟ್ಲಿ ಹೆಂಗಾಗುತ್ತೆ ಹೇಳಿ? 50,000 ರೂಪಾಯಿಂದ 1 ಲಕ್ಷ ರೂಪಾಯಿ ಆಗುತ್ತೆ ಅನ್ಕೊಳ್ಳಿ ಮಷಿನ್.
ಓಕೆ. ಹಾ
ಒಂದ್ ತಿಂಗಳು ಡಯಾಲಿಸಿಸ್ ಖರ್ಚು 40,000 ರಿಂದ 45,000 ಇದೆಯಲ್ಲ.
ಹಾ, ಕರೆಕ್ಟ್.
ಒಬ್ಬ ವ್ಯಕ್ತಿ ಡಯಾಲಿಸಿಸ್ ಮಾಡೋ ದುಡ್ಡಲ್ಲಿ ಒಂದು ಅಯನೈಸರ್ ಬರ್ತಾ ಇದೆ ಅಂತಂದ್ರೆ ಅದು ಹೆಂಗ್ ಸರ್ ಲಾಸ್ ಆಗುತ್ತೆ? ನನಗೆ ಜನರದ ವ್ಯಕ್ತಿತ್ವನೇ ಅರ್ಥ ಆಗಲ್ಲ.
ಹ್ಮ್ ಹ್ಮ್.
ತಿಂಗಳಿಗೆ 15 ದಿನಕ್ಕೆ ಒಂದ್ಸರಿ ಕಾರ್ ತೆಗಿಯೋರ ಮನೆ ಮುಂದೆ 20 ಲಕ್ಷ ರೂಪಾಯಿ ಕಾರ್ ನಿಂತಿರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಹಾ
ಡೈಲಿ ನೀರ್ ಕುಡಿತೀರಿ, ತರಕಾರಿ ತೊಳಿತೀರಿ, ಹಣ್ಣು ತೊಳಿತೀರಿ, ಅಡಿಗೆ ಉಪಯೋಗಿಸ್ತೀರಿ, ನಿಮ್ ಮನೇಲಿ ಮಗು ಇರುತ್ತೆ, ಮಗು ಕೊಡ್ತೀರಿ, ಗಂಡ ಹೆಂಡತಿ ಇರ್ತೀರಾ, ಅಪ್ಪ ಅಮ್ಮ ವಯಸ್ಸಾಗಿರೋ ಇರ್ತಾರೆ.
ಹೌದು
ಅದ್ ಹೆಂಗ್ ಸರ್ 1 ಲಕ್ಷ ಜಾಸ್ತಿ ಆಗ್ಬಿಡುತ್ತೆ?
ಹೌದು. ನೋಡಿ ವೀಕ್ಷಕರೇ, ಇದ್ರ ಬಗ್ಗೆನೇ ನಾನೊಂದು ಸಪರೇಟ್ ಎಪಿಸೋಡ್ ಮಾಡ್ತೀನಿ. ನಾವು ಆಲ್ಕಲೈನ್ ವಾಟರ್ನ ಯಾಕೆ ಕುಡಿಬೇಕು, ಸೊ ಆಲ್ಕಲೈನ್ ವಾಟರ್ ನಮಗ್ ಸಿಗುವಂತ ಬಜೆಟ್ ಅಲ್ಲಿ ಸಿಗೋದಾದ್ರೆ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ರಿಸರ್ಚ್ ಮಾಡಿ, ನಮ್ಗೆ ಒಂದ್ ವಾರನೋ ಒಂದ್ 10 ದಿನನೋ ಟೈಮ್ ಕೊಟ್ರೆ ಖಂಡಿತ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ನಾವೆಲ್ಲಾದ್ರೂ ಒಂದ್ ಕಡೆ ಒಳ್ಳೆ ಮಿಷಿನ್ ಸಿಗುವಂತ, ಈಗ ನಾವು ಲಾಸ್ಟ್ ಟೈಮ್ ತೋರಿಸಿ ತುಂಬಾ ಲ್ಯಾಕ್ಸ್ ಟುಗೆದರ್ ಆಯ್ತು, 2 ಲಕ್ಷ ಆಯ್ತು, 2.5 ಲಕ್ಷ ಆಯ್ತು ಅಂತೆಲ್ಲ ತುಂಬಾ ಜನ ಹೇಳಿದ್ರು.
ಹೌದು, ಇಂಪೋರ್ಟೆಡ್ ಮಷಿನ್ಸ್ ಮಾಡಿಸಿದ್ರೆ
ಅದು ಬೇಡ. ಸೊ ಒಂದು ಬಜೆಟ್ ಅಲ್ಲಿ ಸಿಗುತ್ತೆ ಅನ್ನೋದಾದ್ರೂ ಒಂದಿನ ಹುಡ್ಕೊಂಡು ಹೋಗೋಣ ಸರ್. ಸೊ ಸ್ವಲ್ಪ ದಿನ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ವೆಯ್ಟ್ ಮಾಡಿ, ನಿಮ್ಗೊಂದು ಒಳ್ಳೆಯ the best machine ಅನ್ನ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ, ನಮ್ಮ ವಾಹಿನಿಯಲ್ಲೇ ತೋರಿಸೋ ಪ್ರಯತ್ನ ಮಾಡೋಣ.
ಪ್ಲಾನ್ ಮಾಡೋಣ ಸರ್.
ವಿತ್ ಡಾಕ್ಟರ್ ಥ್ರೂನೇ ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟು ಮಾಡೋಣ. ಬಹುಶಃ ಅದ್ರ ಬಗ್ಗೆ ಒಂದ್ ಸ್ವಲ್ಪ ರಿಸರ್ಚ್ ಮಾಡ್ಬೇಕು, ಯಾಕಂದ್ರೆ ಈಗ ಇರೋ ಮಿಷನ್ ಎಲ್ಲ 3 ಲಕ್ಷ, 4 ಲಕ್ಷ, 2 ಲಕ್ಷ ಈ ತರ ಇದೆ ಸರ್.
ಇಲ್ಲ ಸರ್, ಇಲ್ಲ ಸರ್, 3 ಲಕ್ಷ 4 ಲಕ್ಷ ನನಗೂ ಅನಿಸ್ತು.
ಅದೆಲ್ಲ ಹಾ
ನಾ ಎಪಿಸೋಡ್ ಮಾಡಿದ್ಮೇಲೆ 3 ಲಕ್ಷ ಕೊಟ್ಟು ಅಫೋರ್ಡ್ ಮಾಡಕ್ಕಾಗಲ್ಲ ಅಂತ ಜನ ಹೇಳಿದಾಗ ಅನಿಸ್ತು.
ಹಾ
ನೋಡೋಣ, ನಾನು ಕಾನ್ಸ್ಟೆಂಟ್ ಆಗಿ ಯಾರಾದ್ರೂ ಟ್ರಸ್ಟ್ ವರ್ದಿ ಪೀಪಲ್ ಇದ್ರೆ ನೋಡೋಣ, ಆತರ ನೋಡೋಣ.
ಎಸ್ ಎಸ್ ಎಲ್ಲೋ ಕೇಳಿದ್ದು ಪಾಳಿದ್ದು ನಮಗ್ ಗೊತ್ತಿಲ್ಲ, ಅವ್ರು ಯಾರೋ ಹೇಳಿದ್ರು ಅಂತ ತರ್ಸ್ಕೊಳ್ಳೋದು ಬೇಡ, ನಾವೇ ಆನ್ ಸ್ಕ್ರೀನ್ ಅದನ್ನ ತೋರ್ಸೋಣ.
ಇಲ್ಲ, ಒಂದ್ ದಿವಸ ಹೋಗ್ ಬರ್ಬೇಕು. ಒಂದ್ ದಿವಸ ಹೋಗ್ ಬರೋಣ.
ಆದ್ರೆ ಬಜೆಟ್ ಫ್ರೆಂಡ್ಲಿ ಆಗಿರ್ಲಿ ಸರ್.
ಹೌದು
ಅದರಿಂದ ಅಲ್ಲೇ ಹೋಗಿ ನಾವು ಅದಕ್ಕೆ ಈ ಆಲ್ಕಲೈನ್ ಇದೆಯಾ ಅದೆಲ್ಲ ಟೆಸ್ಟ್ ಕೂಡ ಮಾಡೋಣ, ಆನ್ ಸ್ಕ್ರೀನ್ ಟೆಸ್ಟ್ ಮಾಡೋಣ.
ಹೌದು. ಅದು ಏನಾಗಿದೆ ಅಂದ್ರೆ ಸರ್, ಈ ಇಂಟರ್ನೆಟ್ ಅಲ್ಲಿ ಕೆಲ್ಸಕ್ಕೆ ಬಾರದೇ ಇರೋರು ಒಂದಷ್ಟು ಜನ ಕುತ್ಕೊಂಡು ಬೇಡದಿರೋ ಥಿಂಗ್ಸ್ ಹೇಳ್ಕೊಡೋದು.
ಹಾ ಎಸ್ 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 ಎಸ್
ನೀವು RO water ಅಂದ್ರೆ ಅಸಿಡಿಕ್ ಇರುತ್ತೆ, ಅದನ್ನ ತೆಗೆದು ಮಡಕೆಗೆ ಹಾಕಿಟ್ರೆ ನಿಮಗೆ ಆಲ್ಕಲೈನ್ ಆಗುತ್ತೆ ಅನ್ನೋದು.
ಹೌದು ಹೌದು.
ನಿಂಬೆ ಹಣ್ಣು ಹಿಂಡ್ಕೊಂಡು ಕುಡಿದ್ರೆ ಆಲ್ಕಲೈನ್, ನಿಂಬೆ ಹಣ್ಣು ಸಿಟ್ರಿಕ್ ಆಸಿಡ್, ಕಾಮನ್ ಸೆನ್ಸ್. ನೀವು ಅಸಿಡಿಕ್ ನೀರಿಗೆ ಇನ್ನೊಂದು ಆಸಿಡ್ ಹಿಂಡಿದ್ರೆ ಅದೇಂಗ್ ಆಲ್ಕಲೈನ್ ಆಗುತ್ತೆ?
ಸೊ ಅದನ್ನೆಲ್ಲ ಬಿಟ್ಟು ಬಿಡ್ಬೇಕು. ಸೊ ಹಾಗಾಗಿ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Heggadde Studio.